ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಇವರು ನಮ್ಮತ್ತೆ, ನಮ್ಮತ್ತೆ ಈ ಮನೆಗೆ ಏನೇನ್ ಬೇಕು ಎತ್ತ ಎಲ್ಲ ಅವರೇ ನೋಡ್ಕೊಳ್ಳೋದು ಅಂತ ಹೇಳ್ತಾ ಇರ್ತಾರೆ. ಆಗ ಅಪರ್ಣನ್ ಸಹ ವಿಚಾರನ ಕೇಳಿಸ್ಕೊಂಡು ನಗ್ತಾ ಇದ್ದಂಗೆ, ಅತ್ತೆ ಏನಾದ್ರೂ ಮಾಡಿ ಆ ಕಾವ್ಯ ಮಾತಾಡದೆ ಇರಂಗೆ ಕಾಪಾಡಿ ಅಂತ ಹೇಳ್ತಾ ಇರ್ತಾಳೆ ಅನಾಮಿಕಾ ಅವ್ರ ಅತ್ತೆ. ನಿಂತ್ಕೊಂಡ್ ಮಾತಾಡೋದಷ್ಟೇನಾ, ಬಂದವ್ರಿಗೆ ಅತಿಥಿ ಸರ್ ಬಂದವ್ರಿಗೆ ಅದು ಇದು ಕೊಡೋ ಅಂತದ್ ಏನು ಇಲ್ವಾ ಅಂತ ಧನ್ಯಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಇರಿ ಕಾಫಿ ತಗೊಂಡ್ ಬರ್ತೀನಿ ಅಂತ ಕಾವ್ಯ ಏನ ಅಲ್ಲಿಂದ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ಏನ, ಹೌದು ಎಲ್ಲಿ ನಿಮ್ ಮನೆಯವರು, ಮದ್ವೆಗಂತೂ ಬರಕ್ಕಾಗ್ಲಿಲ್ಲ, ನಿಮ್ ಮನೆಯವ್ರನ್ನಾದ್ರೂ ಕರ್ಸು, ಬೇಗ ಇಂಟ್ರಡ್ಯೂಸ್ ಮಾಡ್ಸು, ನಾವ್ ಮಾತಾಡ್ಬೇಕು ಅಂತ ಹೇಳ್ತಾ ಇರ್ತಾರೆ ಅವ್ರ ಸ್ನೇಹಿತರು. ಆಗ ಈ ಮನೆ ನೋಡಕ್ಕೆ ಎಷ್ಟು ಚೆನ್ನಾಗಿದೆ ಅಂತ ಒಬ್ಳು, ಈ ಮನೆ ನೋಡಕ್ಕೆ ಎಷ್ಟು ಚೆನ್ನಾಗಿದೆ, ನೀನ್ ಈ ಮನೆ ಸೊಸೆಯಾಗಿ ಬರಕ್ಕೂ ಪುಣ್ಯ ಮಾಡಿರ್ಬೇಕು ಅಂತ ಹೇಳ್ತಾ ಇರ್ತಾಳೆ ಅವಳ ಅಷ್ಟ್ ಹೇಳ್ತಾ ಇರ್ತಾಳೆ ಅವಳ ಗೆಳತಿ. ಆಗ ಹೌದು ತುಂಬಾ ಅದೃಷ್ಟ ಪಟ್ಟಿರೋದ್ಕೆ ನಾನು ಈ ಮನೆ ಸೇರ್ಕೊಂಡಿದ್ದೀನಿ ಅಂತ ಅನಾಮಿಕನು ಸಹ ಹೇಳ್ತಾ ಇದ್ದಂಗೆ, ಹೌದು ಎಲ್ಲಿ ಕಲ್ಯಾಣ್ ನಿಮ್ ಗಂಡ ಕರಿ ಅಂತ ಹೇಳ್ತಿದ್ರು. ಅಯ್ಯೋ ಅವ್ರು ಎನಿ ಟೈಮ್ ಬ್ಯುಸಿ ಇರ್ತಾರೆ ಕಣೆ, ಯಾವಾಗೂ ಬ್ಯುಸಿ ಪರ್ಸನ್ ಅವರು, ಆದ್ರೂ ನನ್ನ ಚೆನ್ನಾಗೇ ನೋಡ್ಕೊಂತಾರೆ, ನನ್ಗೆ ಟೈಮ್ ಆಗ್ಲಿ ಎಲ್ಲಿಗಾದ್ರೂ ಕರ್ಕೊಂಡೋದಾಗ್ಲಿ ಏನ್ ಬೇಕೋ ಎಲ್ಲಾನು ಅವರು ಕರೆಕ್ಟಾಗಿ ಟೈಮಿಗೆ ಮಾಡ್ಕೊಡ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಆಗ ವಾವ್, ನೀನು ಎಂತ ಒಳ್ಳೆ ಮನೆಗೆ ಸೊಸೆ ಆಗಿದ್ಯಾ, ಅದ್ರಲ್ಲೂ ನಿನ್ ಗಂಡ ಎಸ್ಪೆಷಲಿ ನೀನ ಅರ್ಥ ಮಾಡ್ಕೊಂಡಿದಾನಲ್ಲ ಅಂತ ಹೇಳ್ತಾ ಇದ್ದಂಗೆ ಇನ್ನ ಕಾವ್ಯ ಬಂದು ಎಲ್ಲರಿಗೂ ಕಾಫಿ ಕೊಡ್ತಾ ಇರ್ತಾಳೆ. ಹೌದು ಹೇಗಾದ್ರೂ ಮಾಡಿ ನಿಮ್ ಯಜಮಾನ್ರನ್ನ ನಾವಿವತ್ ಮೀಟ್ ಆಗ್ಬಿಟ್ಟೆ ಹೋಗ್ಬೇಕು ಅಂತ ಹೇಳ್ತಾ ಇರ್ತಾರೆ ಅವ್ರ ಸ್ನೇಹಿತರು. ಅಯ್ಯೋ ಅವರು ಏನ್ ಅಯ್ಯೋ ಅವ್ರ ಆಫೀಸಲ್ಲಿದ್ದಾರೆ ಅಲ್ವಾ, ಅವ್ರು ಬ್ಯುಸಿ ಪರ್ಸನ್, ಅವ್ರಿಗೆ thirty four twenty four into seven any time ಅವ್ರಿಗೆ ಜಾಬೇ ಇರುತ್ತೆ, ಏನ್ ಮಾಡೋಣ ಅಷ್ಟು ಬ್ರಾಂಚ್ನು ಅವ್ರೊಬ್ರೇ ನೋಡ್ಕೊಳ್ಳೋದು ಅಂತ ಅನಾಮಿಕಾ ಇಲ್ದಿರೋದ್ನೆಲ್ಲ ಸುಳ್ಳು ಹೇಳ್ತಾ ಇರ್ತಾಳೆ. ಆ ವಿಚಾರನ ನೋಡಿ ಕಾವ್ಯಗೂ ಮತ್ತೆ ಅವ್ರ ಅತ್ತೆಗೂ ತುಂಬಾ ಶಾಕ್ ಆಗಿರುತ್ತೆ. ಆಗ ಹೌದು ನಿಮ್ ದೊಡ್ಡಕ್ಕ ಅವ್ರ ಗಂಡ ಕೆಲ್ಸ ಏನ್ ಮಾಡ್ತ ಹೌದು ನಿಮ್ ದೊಡ್ಡ ಹೌದು ಕಾವ್ಯ ಅವರ ಗಂಡ ಏನ್ ಕೆಲ್ಸ ಮಾಡ್ತಾ ಇರೋದು ಅಂತ ಅವ್ರ ಸ್ನೇಹಿತರು ಕೇಳ್ಬೇಕಾದ್ರೆ, ಅವ್ರಾ ನಮ್ ಯಜಮಾನ್ರಿಗೆ ಹೆಲ್ಪ್ ಮಾಡ್ತಾ ಇರ್ತಾರೆ ಅಂತ ಸುಳ್ಳು ಹೇಳ್ತಾ ಇರ್ತಾಳೆ. ಆ ವಿಚಾರ ನೋಡಿ ಕಾವ್ಯನ್ಗೆ ಮತ್ತೆ ಅವ್ರ ಅತ್ತೆಗೂ ಸಹ ತುಂಬಾ ಶಾಕ್ ಆಗಿರುತ್ತೆ, ಅವ್ರ ಅಜ್ಜಿಗೂ ಸಹ ತುಂಬಾ ಶಾಕ್ ಆಗಿರುತ್ತೆ. ಆಗ ಏನ್ ಸುಳ್ಳು ಹೇಳ್ತಿದ್ದಾಳೆ ಇವಳು, ಹಾ ಇಲ್ದವೆಲ್ಲ ಅದ್ ಹೇಳ್ತಾ ಇದ್ದಾಳೆ, ಈ ಟೈಮಲ್ಲಿ ಏನಾದ್ರೂ ಕಲ್ಯಾಣ್ ಇಲ್ಲ ಅಂದ್ರೆ ರಾಜ್ ಇರ್ಬೇಕಿತ್ತು, ಇವ್ರು ಎಲ್ಲರಿಗೂ ಪಿಕ್ಚರ್ ಬಿಡ್ಸಿರೋರು ಅಂತ ನಾಗವೇಣಿ ಮನ್ಸಲ್ಲಿ ಅನ್ಕೊಳ್ತಾ ಇರ್ತಾಳೆ. ಏನೇನೋ ಪ್ಲಾನ್ ಮಾಡ್ತಾ ಇದೀಯಾ ಅನಾಮಿಕಾ ನೀನು, ಮಾಡು ಮಾಡು, ಯಾವಾಗಾದ್ರೂ ಗೊತ್ತಾಗ್ಲೇಬೇಕಲ್ವಾ ಅಂತ ಹೇಳ್ತಾ ಯಾವಾಗಿದ್ರೂ ಗೊತ್ತಾಗ್ಲೇಬೇಕಲ್ವಾ ಅಂತ ನಾಗವೇಣಿ ಮನ್ಸಲ್ಲಿ ಅನ್ಕೊಳ್ತಾ ಇದ್ದಂಗೆ ಇನ್ನ ಹಹಾ ನಿನ್ ಗಂಡ ಎಷ್ಟು ಬುದ್ಧಿವಂತ ಪುಣ್ಯವಂತ ಹೇಳು, ನಿಮ್ಮ ಅಣ್ಣನ್ಗೂ ಸಹ ನೀ ಎಲ್ಲಿ ಹೋಗ್ಬೇಡ ನನ್ ಜೊತೆನೆ ಕೆಲಸ ಮಾಡು ಅಂತ ಎಷ್ಟ್ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಲ್ಲ, ಇಂಥ ಗಂಡನ್ ಪಡಿಯಕ್ ನೀನ್ ಪುಣ್ಯ ಮಾಡಿರ್ಬೇಕು ಅಂತ ಅವರೆಲ್ಲ ಸ್ನೇಹಿತರು ಹೇಳ್ತಾ ಇರ್ತಾರೆ. ಆ ವಿಚಾರನ ನೋಡಿ ರಾಜ್ ಆ ವಿಚಾರನ ನೋಡಿ ಕಾವ್ಯ ಏನೂ ಮಾತಾಡ್ದಿರಾ ಮೌನವಾಗಿ ಇರ್ತಾಳೆ. ಆಗ ಇನ್ನ ಕಲ್ಯಾಣ್ ಮೇಲಿಂದ ಸೀದಾ ಇಳಿತಾ ಇರ್ತಾನೆ. ಹಹಾ ಒಳ್ಳೆ ಟೈಮಿಗೆ ಬರ್ತಿದ್ದಾನೆ, ಈಗ ಇಲ್ಲೇನಾಗುತ್ತೋ ಏನೋ ಅಂತ ನಾಗವೇಣಿ ಮನ್ಸಲ್ಲಿ ಅನ್ಕೊಳ್ ಬರ್ತಿದ್ಯ, ಏಂತ ಕಲ್ಯಾಣ್ ಬರ್ತಿದ್ಯಾ, ಛೇ ನನ್ನ ಹೆಸ್ರೆಲ್ಲ ಹೋಗುತ್ತೆ ಈಗ ಅಂತ ಅನಾಮಿಕಾ ಮನ್ಸಲ್ಲಿ ಅನ್ಕೊಳ್ತಾ ಇರ್ತಾಳೆ. ಆಗ ಇನ್ನ ಕಲ್ಯಾಣಿನ ಸೀದಾ ಹಾಲಿಗೆ ಬಂದಾಗ, ಬಾಬಾ ಕಲ್ಯಾಣ್ ಏನಾದ್ರೂ ಮಾಡಿ ಮ್ಯಾನೇಜ್ ಮಾಡ್ಬೇಕು ಅಂತ, ಬಾಬಾ ಕಲ್ಯಾಣ್ ನೋಡು ಇವರೆಲ್ಲ ನನ್ನ ಕ್ಲಾಸ್ಮೇಟ್ಸ್, ಇವರೆಲ್ಲ ನನ್ನ ಕ್ಲಾಸ್ಮೇಟ್ಸ್ ಫ್ರೆಂಡ್ಸ್ಗಳು ಅಂತ ಇಂಟ್ರಡ್ಯೂಸ್ ಮಾಡಿಸ್ತಾ ಇರ್ತಾರೆ. ಹಾ ನೀವೇನಾ ಕಲ್ಯಾಣ್ ಅನ್ನೋರು, ವಾವ್ ನೀವೆಷ್ಟು ಗ್ರೇಟ್ ಪರ್ಸನ್, ನೀವು ಆಫೀಸ್ನು ಸಹ ನೋಡ್ಕೊಂಡು ನಿಮ್ಮ ಹೆಂಡ್ತಿನೂ ನೀವು ಚೆನ್ನಾಗಿ ನೋಡ್ಕೊತಿದ್ದೀರಾ ಅಂತ ನಮ್ಗೆ ಇವತ್ತೇ ಗೊತ್ತಾಗಿದ್ದು, wow what a great person ನೀವು ಅಂತ ಅವ್ರ ಸ್ನೇಹಿತರು ಹೇಳ್ತಿದ್ರೆ, ಅಯ್ಯೋ ನೀವು ಅನ್ಕೊಳ್ತಾ ಇರೋದು ತಪ್ಪು, ನಾನು ಯಾವುದೇ ರೀತಿ ಆಫೀಸ್ ನೋಡ್ಕೊಳ್ಳಲ್ಲ, I am a writer, ಕವಿತೆಗಳು ಕವನಗಳನ್ನೆಲ್ಲ ಬರಿತಾ ಇರ್ತೀನಿ, ಕತೆಗಳನ್ನೆಲ್ಲ ಬರಿತಾ ಇರ್ತೀನಿ ಅನ್ನಂಗೆ ಈಗ ಹೇಳ್ತಾ ಇರ್ತಾನೆ ಕಲ್ಯಾಣ್. ಆಗ ಕಾವ್ಯ ಅವರ ಅತ್ತೆ ಮತ್ತೆ ಸ್ವರಾಜ್ ಅವರ ತ ಅಜ್ಜಿ ಅವರು ಸಹ ಇಬ್ರು ಕರೆಕ್ಟಾಗಿ ಶಾಸ್ ಅನಾಮಿಕಾಗೆ ಸರಿಯಾಗಿದೆ ಅಂತ ಮನ್ಸಲ್ಲಿ ಅನ್ಕೊಳ್ತಾ ಇರ್ತಾರೆ. ಆಗ ನೀವು ಈ ರೀತಿ ಅನಾಮಿಕನ ತಪ್ಪಾಗಿ ತಿಳ್ಕೊಬೇಡಿ, ಏಂತಕ್ಕಂದ್ರೆ ನಾನು ಜಾಸ್ತಿ ಮೇಲಿರ್ಬೇಕು ಅನ್ನೋ ಆಸೆ ಅಲ್ವಾ ಅವಳಿಗೆ, ಅದಕ್ಕೆ ನಿಮ್ಮ ಹತ್ರ ಆ ರೀತಿ ಸುಳ್ಳು ಹೇಳಿದಾಳೆ, ನೀವೇನೂ ಬೇಜಾರು ಮಾಡ್ಕೊಬೇಡಿ, ನಾನು ಒಬ್ಬ ರೈಟರ್, ನಾನು ಈ ರೀತಿ ಎಲ್ಲ ಕೆಲಸ ಮಾಡ್ತೀನಿ, ಅವನಿಗೇನಂದ್ರೆ ನನ್ನ ಗಂಡ ಹೈ ಲೆವೆಲಲ್ಲಿ ಇರ್ಬೇಕಲ್ಲ ಅಂತ ನಿಮ್ಮ ಹತ್ರ ಆ ರೀತಿ ಸುಳ್ಳು ಹೇಳಿದಾಳೆ ಅಂತ ಹೇಳ್ತಾ ಇರ್ತಾನೆ ರಾಜ್. ಆಗ ಅನಾಮಿಕಾ ನೀನ್ ಈ ರೀತಿ ನಮ್ಮ ಹತ್ರ ಸುಳ್ಳು ಹೇಳ್ತಿದ್ಯಾ, ಯಾವತ್ತು ನಾನು ನಿನ್ನ ನಾನು ನಿನ್ನ ಬದ್ಲಾಗಿದ್ಯಾ ಅಂತ ಅನ್ಕೊಂಡೆ, ನೋಡಿದ್ರೆ ನೀನ್ ಏನೂ ಬದ್ಲಾಗಿಲ್ಲ, ಪಿನ್ ಟು ಪಿನ್ ಅವಾಗ ಹೇಗಿದ್ದೋ ಈಗೂ ಹಾಗೆ ಇದ್ಯೆ, ಅವಾಗ ಹೇಗಿದ್ದೋ ಇವಾಗೂ ಹಾಗೆ ಇದ್ಯಾ ಅಂತ ಹೇಳ್ತಾ ಇದ್ದಂಗೆ ಏ ಅರ್ಥ ಮಾಡ್ಕೊಳೆ ಅಂತ ಅನಾಮಿಕಾ ಹೇಳ್ತಾ ಇದ್ದೆ. ಏ ಅನಾಮಿಕಾ ಏ ಅರ್ಥ ಮಾಡ್ಕೊಳೆ ಅಂತ ಹೇಳ್ತಾ ಇದ್ರು. ಆಗ ನಾನು ನಿಮ್ ಫ್ರೆಂಡ್ಸ್ ಕಣೆ, ನಾವೆಲ್ಲರೂ ನಿನ್ನ ಒಳ್ಳೇದು ಕೆಟ್ಟದನ್ನೇ ಬಯಸೋ, ಒಳ್ಳೇದು ಕೆಟ್ಟದು ಏನು ಅಂತ ನಾವು ನೋಡ್ತೀವಿ ಆಯ್ತಾ, ನಮ್ಮ ಹತ್ರನೇ ನೀನ್ ಈ ರೀತಿ ವಿಚಾರನ ಮುಚ್ಚಿಡ್ತಾ ಇದೆಯಲ್ಲ, ನಮಗೆಷ್ಟು ಬೇಜಾರಾಗಲ್ಲ ಹೇಳು. ನೋಡು ನಿಮ್ ಗಂಡ ಎಷ್ಟು ಗ್ರೇಟ್, ಅವರು ರೈಟ್ರೇ ಆದ್ರೂನು ನಾನ್ ರೈಟ್ರ್ ಕೆಲಸ ಮಾಡ್ತಾ ಇದ್ದೀನಿ ಅಂತ ಎಲ್ಲೂ ಅವರು ಡಿಕ್ರೀಸ್ ಆಗಿ ಮಾತಾಡ್ಕೊಂಡಿಲ್ಲ, ಅವ್ರು ಏನಿದ್ರು ಪರ್ಫೆಕ್ಟ್ ಆಗಿ ಹೇಳಿದ್ರು ಅಂತ ಅವ್ರ ಸ್ನೇಹಿತರಲ್ಲಿಂದ ಹೇಳಿ ನೀನು ಡಿಸಪಾಯಿಂಟ್ ಮಾಡ್ಬಿಟ್ಟೆ ನಮ್ಗೆಲ್ಲ ಅಂತ ಹೇಳಿ ಹೊರಟಿರ್ತಾರೆ ಅವ್ರ ಸ್ನೇಹಿತರೆಲ್ಲ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five channel ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ಸ್. ನಮ್ಮಗ ಅಸಿಸ್ಟೆಂಟಾ ಅಂತ ಅಪರ್ಣವ್ರು ಹೇಳ್ತಿದ್ದಂಗೆ ಅವಳಿಗೆ ತುಂಬಾ ಬೇಜಾರಾಗಿ ಅವಳು ಸಹ ಅನಾಮಿಕಾ ಎಲ್ಲರ ಮುಂದೆ ಇನ್ಸಲ್ಟ್ ಆಗೋಯ್ತಲ್ಲ ಅಂತ ಬೇಜಾರ್ ಮಾಡ್ಕೊಂಡು ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ಕಲ್ಯಾಣ್ ಅವನ ಪಾಡಿಗೆ ಅವನಿದ್ದಾಗ ಕಲ್ಯಾಣ್ ಅವ್ರ ಅಮ್ಮ ಕಲ್ಯಾಣಿನ ಅವನ ಪಾಡಿಗೆ ಅವನಿದ್ದಾಗ ಅನಾಮಿಕಾನು ಮತ್ತೆ ಧನಲಕ್ಷ್ಮಿ ಇಬ್ರು ಬಂದು, ಏನ್ ನೀನ್ ಮಾಡ್ತಾ ಇರೋದು ಸರಿ ಇದ್ಯಾ ಕಲ್ಯಾಣ್? ನಾನು ಏನೋ ಸುಳ್ಳು ಹೇಳಿದ್ರೆ ನೀನ್ ಅದನ್ನೇ ಏನೋ ಆಗೋಗಿದೆ ಅನ್ನೋ ರೀತಿ ಹೇಳ್ತಾ ಇದ್ಯಾ? ಅವ್ರಿಗಾದ್ರೆ ನಿನ್ಗೇನು ಎತ್ತ ಅಂತ ಗೊತ್ತಿರುತ್ತೆ, ನೀನ್ ಅವ್ರ ಹತ್ರನೇ ಈ ರೀತಿ ಮುಚ್ಚಿಟ್ರೆ ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ ಹೇಳು, ನೀನೇ ನೋಡ್ದೆ ಅಲ್ವಾ ಕಣ್ಣಾರೆ ಅಂತ ಕಲ್ಯಾಣ್ ಅವಳ ಹತ್ರ ಹೇಳ್ತಾ ಇರ್ತಾನೆ. ಆಗ ಕಲ್ಯಾಣ್, ನೀನ್ ನಿಜವಾಗ್ಲೂ ಮಾಡಿದ ತಪ್ಪು, ಅವಳಿಗೆ ಎಷ್ಟು ಬೇಜಾರಾಗಿರುತ್ತೆ ಹೇಳು, ಏನ್ ಫ್ರೆಂಡ್ಸ್ ಮುಂದೆ ಹೇಳಿದ್ರೆ ಏನಾಗೋಯ್ತು, ಬಿಟ್ಟಾಕು ಅದನ್ನ, ನೀನ್ ಈ ತೈ ನೀನ್ ಈ ರೀತಿ ಅವಳಿಗೆ ಬೇಜಾರಾಗೋ ರೀತಿ ಮಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ ಅಂತ ಧನಲಕ್ಷ್ಮಿನೂ ಸಹ ಹೇಳ್ತಾ ಇದ್ದಂಗೆ, ಅಮ್ಮ ಏನಮ್ಮ ನೀನು ಹಂಗೆ ಮಾತಾಡ್ತಾ ಇದೀಯಾ, ಯಾಕೆ? ನಾನ್ ಯಾವಾಗೂ ಅಣ್ಣನ್ನ ಸಹಾಯದವನ್, ನಾನು ಯಾವಾಗೂ ಅಲ್ಲ, ಇಷ್ಟು ಕಂಪ್ನಿನೆಲ್ಲ ನೋಡ್ಕೊಂತ ಇರೋದು ಅಣ್ಣ ಒಬ್ನೇ, ನಾನ್ ನೋಡ್ಕೊಂತ ಇದ್ದೀನಿ ಅಂತ ಸುಳ್ಳು ಹೇಳಿದ್ರೆ ನನಗೂ ಬೇಜಾರಾಗುತ್ತೆ ತಾನೆ ಅಂತ ಹೇಳ್ತಾ ಇರ್ತಾನೆ ರಾಜ್, ಹೇಳ್ತಾ ಇರ್ತಾನೆ ಕಲ್ಯಾಣ್. ಆಗ ನನಗ್ ಗೊತ್ತಿಲ್ಲ, ಒಂದು ವಾರದೊಳಗೆ ನೀನು ಏನಾದ್ರೂ ಅಚೀವ್ ಮಾಡ್ಕೊಂಡು ನನ್ ಮುಂದೆ ನನ್ ಮುಂದೆ ಇದ್ರೆ ಸರಿ ಹೋಗ್ತೀಯ, ಇಲ್ಲ ಅಂದ್ರೆ ಮುಂದೆ ಪರಿಣಾಮ ಏನಿರುತ್ತೆ ಅಂತ ನೋಡ್ಕೊ ಅಂತ ಹೇಳ್ತಾ ಇರ್ತಾಳೆ ಅನಾಮಿಕಾ. ಆಗ ನೀನು ಮದ್ವೆ ಆಗಿ ನಿರೂಪ್ಸು ಅಂದೆ, ಮದ್ವೆ ಆಗಿ ನಿರೂಪ್ಸಿದೀನಿ, ಈಗ ಒಂದ್ ವಾರ ಟೈಮ್ ಕೊಟ್ಟಿದ್ಯಾ ತಾನೆ, ನೋಡ್ಕೊಳ್ತೀನಿ ಬಿಡು ಅಂತ ಕಲ್ಯಾಣ್ ಸಹ ಹೇಳ್ತಾ ಇರ್ತಾನೆ. ನನಗ್ ಯಾಕೋ ಸರಿ ಅನ್ನಿಸ್ತಿಲ್ಲ ಕಲ್ಯಾಣ್, ನೀನ್ ಮಾಡ್ತಾರ ತಪ್ಪು, ಅನಾಮಿಕಾ ಹೇಳೋ ರೀತಿ ಕೇಳು ಅಂತ ಧನಲಕ್ಷ್ಮಿ ಹೇಳ್ತಿದ್ದ. ಅಮ್ಮ ನಿನ್ಗೇನು ಗೊತ್ತಿಲ್ಲ, ಸುಮ್ನೆ ಇರು ಅಂತ ಅವಳು ಸಹ ಹೇಳ್ತಾ ಇರ್ತಾನೆ ಅವರಮ್ಮನ್ಗೆ. ಆಗ ಇದು ಕಂಪ್ನಿನ ಏನಾದ್ರೂ ನೀನು ಗಳಿಸ್ಕೊಂಡ್ರೆ, ನಿನ್ನ ನೀನು ನಿರೂಪಿಸ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ಮುಂದೆ ಪರಿಣಾಮ ಕಠಿಣವಾಗಿರುತ್ತೆ ಅಂತ ಅನಾಮಿಕಾ ಹೇಳ್ತಾ ಇರ್ತಾಳೆ. ಆಯ್ತು ನಾನ್ ನೋಡ್ಕೊಂತೀನಿ ಅಂತ ಕಲ್ಯಾಣ್ ಸಹ ಹೇಳ್ತಾ ಇರ್ತಾನೆ. ಈ ಕಡೆ ಮಂದಿಯವರೆಲ್ಲ ಅವ್ರವ್ರ ದಿನಚರಿಗಳ ಕೆಲ್ಸನ ಮಾಡ್ಕೊಂತಾ ಇರ್ತಾರೆ. ಈ ಕಡೆ ಇನ್ನ ಮನೆ ಮಂದಿಯವರೆಲ್ಲರೂ ಸೇರಿ ಮೂವಿ ಅದು ಇದು ಅಂತ ನೋಡ್ತಾ ಇರ್ದಂಗೆ ಆಗ ಕಾವ್ಯ ಅವ್ರ ತಾತನ್ಗೆ ಟ್ಯಾಬ್ಲೆಟ್ ಕೊಡ್ಬೇಕಿತ್ತು, ಕೊಡೋ ತರ ಕೊಡ್ತಾ ಇರ್ತಾಳೆ. ನೋಡಿದ್ರೆ ಅವ್ರಿಗೆ ನೀರ್ ಕೊಡೋದೇ ಮರ್ತೋಗಿರ್ತಾಳೆ. ಆಗ ಅಮ್ಮ ಕಾವ್ಯ ನೀರ್ ಕೊಡಮ್ಮ ಅಂತ ಅವ್ರ ತಾತ ಹೇಳ್ತಿದ್ರು. ಅವಳು ಅವ್ರ ಗಂಡನ ಬಗ್ಗೆನೇ ಯೋಚನೆ ಮಾಡ್ತಾನೆ ಇರ್ತಾಳೆ. ಆಗ ಕಾವ್ಯ ಏನಾಯ್ತು, ಅಷ್ಟೊಂದ್ ಏನ್ ತುಂಬಾ ಯೋಚನೆ ಮಾಡ್ತಾ ಇದ್ಯಾ ಅಂತ ಹೇಳ್ತಾ ಇದ್ದಂಗೆ, ಅಯ್ಯೋ ತಾತ ಮರ್ತೋಯ್ತು ಅಂತ ಹೇಳಿ ಕಾವ್ಯ ಏನ ನೀರು ಎಲ್ಲ ಕೊಡ್ತಾ ಇರ್ತಾಳೆ. ಅವ್ರಿಗೆ ಏನೇನ್ ಬೇಕು ಏನು ಎತ್ತ. ಹಾ ಎಲ್ಲಾರು ಇಲ್ಲೇ ಇದ್ದೀರಾ ಅನ್ನಂಗಾಯ್ತು, ಯಾರಿಗೂ ಏನು ಸಪ್ರೇಟಾಗಿ ಹೇಳೋ ಅಂತದಿಲ್ಲ ಅಲ್ವಾ? ಯಾಕಜ್ಜಿ ಯಾಕತ್ತೆ ಏನೋ ಹೇಳ್ಬೇಕು ಅಂತಿದ್ದೀರಾ, ಅಂಥದ್ ಏನಿದೆ ಅಂತ ಹೇಳ್ತಾ ಇದ್ದಂಗೆ, ರಾಜ್ ನಿನಗೇನು ಗೊತ್ತಿಲ್ವಾ ಏನ್ ಮಾಡ್ದೆ ನೀನು ಅಂತ? ಕಾವ್ಯ ನಿನ್ಗೂ ಗೊತ್ತಿಲ್ವಾ ಅಂತ ಹೇಳ್ತಾ ಇದ್ದಂಗೆ ಕಾವ್ಯ ಅವ್ರ ಅಜ್ಜಿ ಮಕ್ಕನೇ ಹಾಗೆ ಮೌನವಾಗಿ ನೋಡ್ತಾ ಇರ್ತಾಳೆ. ರಾಜ್ ನೋಡಿದ್ರೆ ಕಾವ್ಯನ್ ಮಕ ನೋಡ್ತಾ ಇರ್ತಾನೆ. ಏನು ನಮ್ಮ ಅಜ್ಜಿ ಹತ್ರ ಎಲ್ಲ ಹೇಳ್ಬಿಟ್ಟಿದ್ದಾಳ ಏನು ಅಂತ ತುಂಬಾ ಶಾಕ್ ಆಗಿರ್ತಾನೆ. ಆಗ ರಾಜ್ ಹೇಳ್ತೀಯೋ ಇಲ್ವೋ, ಇಲ್ಲೋ ನಾನೇ ಹೇಳ್ಲಾ ಅಂತ ಹೇಳ್ತಿದ್ದಂಗೆ ಅದು ಅದು ಅಂತ ರಾಜ್ ತುಂಬಾ ತಡ್ಬಡಿಸ್ತಾ ಇರ್ತಾನೆ. ಆಗ ಅವ್ರ ಅಜ್ಜಿಯವರು ನಾಳೆಗೆ ಮದ್ವೆ ಆಗಿ ನೀವು ಒಂದ್ ವರ್ಷ ಆಯ್ತು ಅಂತ ಅವ್ರ ಅಜ್ಜಿ ಹೇಳ್ತಾ ಇರ್ತಾರೆ. ಅದನ್ನ ನೋಡಿ ಮನೆ ಮಂದಿಯವರು ಎಲ್ಲಾರು ತುಂಬಾ ಖುಷಿ ಪಡ್ತಾ ಇರ್ತಾರೆ. ಆಗ ಅಪರ್ಣ ಅವರು ಮನ್ಸಲ್ಲಿ, ಏನು ಮದ್ವೆ ಆಗಿ ಒಂದ್ ವರ್ಷ ಆಯ್ತಾ, ಇವ್ನ್ ನೋಡಿದ್ರೆ ಡಿವೋರ್ಸ್ ತಗೊಂಡ್ಬಿಡ್ತೀನಿ, ಅದ್ ತಗೊಂಡ್ಬಿಡ್ತೀನಿ, ಇದ್ ತಗೊಂಡ್ಬಿಡ್ತೀನಿ ಅಂತ ಒಂದ್ ವರ್ಷದಿಂದ ಈ ರೀತಿನೇ ಕಾಳ ಕಳ್ಕೊ ಬಂದಿದಾನ, ನಾನು ಕಾವ್ಯನ್ನ ಒಂದ್ ವರ್ಷ ಆಯ್ತಾ ಮನೇಲಿ ಇಟ್ಟಿಸ್ಕೊಂಡು ಅಂತ ಅವಳಲ್ಲಿ ಅವಳೇ ಸಹ ಅವಳಲ್ಲಿ ಅವಳೇ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಏನು ಹೊಸ್ದಾಗಿ ದಿನ ಅಂದ್ರೆ ಏನಂತೆ, ನೀನೇ ಅಲ್ವಾ ನಾಗವೇಣಿ ಅವಳಿಗೆ ಮುಸ್ಕಾಕಿ ಮದ್ವೆ ಮಾಡಿಸಿ ಒಂದ್ ವರ್ಷ ಮಾಡಿರೋದ್ ನೀನೇ ಅಲ್ವಾ ಅಂತ ಧನಲಕ್ಷ್ಮಿ ಹೇಳ್ತಿದಂಗೆ, ಈಗ ಆಗೋಗಿರೋ ಈಗ ಆಗೋಗಿರೋ ವಿಚಾರನ ಮತ್ತ್ಯಾಕೆ ಎದುಕ್ತಾ ಇದ್ಯಾ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿಯವರು. ಹೇಗೋ ಏನೋ ಆಯ್ತು, ಅವಳ ಹಣೆ ಬರದಲ್ಲಿ ಇದೇ ಮನೆ ಅಂತ ಬರ್ದಿತ್ತು, ಅದಕ್ಕೆ ಈ ಮನೆಗ್ ಬಂದು ತಲುಪಿದಾಳೆ. ಅವಳಂತ ಒಳ್ಳೆ ಹುಡುಗಿ, ಗುಣವಂತ ಹುಡುಗಿ ಯಾರ್ ಸಿಗ್ತಾರೆ ಹೇಳಿ? ಅವ್ರ ಗಂಡಂಗೆ ಏನೇನ್ ಬೇಕು ಎಲ್ಲ ನೋಡ್ಕೊಂಡು ಅತ್ತೆ ಮಾವವ್ರಿಗೆ ನಮ್ಮ ಮನೆ ಕುಟುಂಬದವ್ರಿಗೆಲ್ಲರಿಗೂ ಎಲ್ಲ ಎ ಟು ಝೆಡ್ ನೋಡ್ಕೊಂತಾ ಇರೋದು ಅವಳೆ ಅಂತ ಅವ್ರ ಅಜ್ಜಿನೂ ಸಹ ಹೇಳ್ತಾ ಇರ್ತಾರೆ. ಹಾ ಹೌದು ಹೌದು, ಕಾವ್ಯನಂತ ಹುಡ್ಗಿನ ಪಡಿಯಕ್ಕೆ ಪುಣ್ಯ ಮಾಡಿರ್ಬೇಕು ಅಂತ ನಾಗವೇಣಿ ಸಹ ವ್ಯಂಗ್ಯವಾಗಿ ಹೇಳ್ತಾ ಇರ್ತಾಳೆ. ಆಗ ನೋಡಿದೆ ರಾಜ್ ಕಾವ್ಯನ ಹಾಗೆ ನೋಡ್ತಾ ಇರ್ತಾನೆ. ನಾಳೆ ಹೇಗಿದ್ರು ಅವ್ರ ಮದ್ವೆ ದಿನ ಅಲ್ವಾ, ಪಾರ್ಟಿ ಇಟ್ಕೊಳ್ಳೋಣ ಅಂತ ಅವ್ರ ಅಜ್ಜಿ ಹೇಳ್ತಾ ಇರ್ತಾರೆ. ಎಲ್ಲಾರು ಸೆಲೆಬ್ರೇಷನ್ ಮಾಡ್ಬೇಕು, ಅವ್ರಿಬ್ರು ಮದ್ವೆ ಆಗಿರೋ ಆನಿವರ್ಸರಿ ಇದು ಮೊದಲನೇ ಆನಿವರ್ಸರಿ ಅಂತ ಅವ್ರ ಅಜ್ಜಿ ಹೇಳ್ತಾ ಇರ್ತಾರೆ. ಹೌದು, ನಾನು ಅದೇ ಅನ್ಕೊಳ್ತಾ ಇದ್ದೀನಮ್ಮ, ನೀನ್ ಯಾವಾಗಿದ್ರು ನೀವು ಯೋಚನೆ ಮಾಡೋದೆಲ್ಲ ಸರಿ ಇರುತ್ತೆ. ನಾಳೆ ರಾಜ್ ನಿಂದೇನೇ ಎಕ್ಸ್ಟ್ರಾ ಕೆಲ್ಸ ಇದ್ರು ನಾಳೆ ಯಾವ್ದೋ ಕೆಲ್ಸ ಮಾಡಕ್ ಆಗ್ದಿರ ಬರ್ತಾ ಇರು ಸುಮ್ನೆ, ಇಲ್ಲಿ ಮನೇಲಿ ಪಾರ್ಟಿ ಎಲ್ಲ ಇರುತ್ತೆ ಅಂತ ಅವ್ರ ಅಪ್ಪ ಅವರು ಸಹ ರಾಜಿಗೆ ತಿಳಿಸ್ತಾ ಇರ್ತಾರೆ. ಆಗ ನೀವೇನೇನ್ ಮಾಡ್ಕೋಬೇಕು ಅನ್ಕೊಂಡಿದ್ದೀರೋ ಮಾಡ್ಕೊಳ್ಳಿ, ಆದ್ರೆ ನಂದು ಒಂದು ಷರತ್ತಿದೆ, ನಾನು ನಾಳೆ ಒಂದು ವಿಚಾರನ ಹೇಳ್ಬೇಕು ಅನ್ಕೊಂಡಿದೀನಿ ಅಂತ ಹೇಳ್ತಾ ಇರ್ತಾನೆ ರಾಜ್. ಅದನ್ ನೋಡಿ ಕಾವ್ಯಗೆ ಮತ್ತೆ ಅವ್ರ ಅಜ್ಜಿಗೆ ತುಂಬಾ ಶಾಕ್ ಆಗಿರುತ್ತೆ. ಏನು ಏನಪ್ಪ ದೇವ್ರೆ, ನಮ್ ಯಜಮಾನ್ರು ಡಿವೋರ್ಸ್ ಬಗ್ಗೆ ಮಾತಾಡ್ತಿದಾರ ಅಂತ ಅವರು ಸಹ ಬೇಜಾರಾಗಿರ್ತಾಳೆ. ಆಗ ಯಾಕ್ ರಾಜ್ ಹೇಳು ಏನು ಆ ವಿಚಾರ ಅಂತ ಹೇಳ್ತಾ ಇದ್ದಂಗೆ ನಾಗವೇಣಿ, ಹೀಗೆ ಹೇಳೋ ಅಷ್ಟು ಪುರ್ಸೊತ್ತಿಲ್ಲ, ನಾನ್ ನಾಳೆ ತಿಳಿಸ್ತೀನಿ, ನನಗೆ ಬೇಕಾಗಿರೋ ದಿನ ನಾನ್ ನಾಳೆ ತಿಳಿಸ್ತೀನಿ ಅಂತ ಹೇಳ್ತಾ ಇರ್ತಾಳೆ ಹೇಳ್ತಾ ಇರ್ತಾನೆ ರಾಜ್. ಆಗ ಎಲ್ಲಾರು ಸಮ ಎಲ್ಲಾರ್ ಮುಂದೆನೂ ನಾನು ಹೇಳ್ಬೇಕು ಅನ್ಕೊಂಡಿರೋ ವಿಚಾರ ನಾನು ಹೇಳೇ ಹೇಳ್ತೀನಿ. ಅನಾಮಿಕಾ, ಕಾವ್ಯ, ಇನ್ನ ನಿಮ್ಮಮ್ಮ ಅಪ್ಪನೂ ಕಳ್ಸು ಅಂತ ಹೇಳ್ತಾ ಇದ್ದಂಗೆ ಅವರೆಲ್ಲ ಯಾಕ್ ರಾಜ್ ಅಂತ ನಾಗವೇಣಿ ಹೇಳ್ತಿದೆ. ಇದು ಎರಡು ಕುಟುಂಬಕ್ಕೆ ಸಂಬಂಧಿಸಿದಂತ ವಿಚಾರ ಸಂಬಂಧಿಸಿದಂತ ವಿಚಾರ, ಅವ್ರಿಗೂ ಏನು ಎತ್ತ ಅಂತ ತಿಳಿಬೇಕು ಅಂತ ರಾಜ್ ಹೇಳ್ತಾ ಇರ್ತಾನೆ. ಆಗ ಕಾವ್ಯ ಯಾಕ್ ಇವ್ರು ಈ ರೀತಿ ಮಾತಾಡ್ತಿದಾರಲ್ಲ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಏನ್ ಇವನು ನಮ್ ಮೇಲೆ, ಏನ್ ಇವನು ನಮ್ಗೇನೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಿದಾನಲ್ಲ ಅಂತ ಅವ್ರ ಅಜ್ಜಿನೂ ಸಹ ಅನ್ಕೊಳ್ತಾ ಇದ್ದಂಗೆ. ಆಗ ಸರಿ ನಾಳೆ ಇನ್ನ ಮುಹೂರ್ತ ಏನೇನ್ ಬೇಕೋ ಅದೆಲ್ಲ ಏರ್ಪಾಟ್ ರೆಡಿ ಮಾಡಿ ಅಂತ ಅವ್ರ ಅಜ್ಜಿ ಅವ್ರು ಹೇಳ್ತಾ ಇರ್ತಾರೆ. ಆಗ ಇನ್ನ ಕಾವ್ಯ ಸೀದಾ ಇನ್ನ ಮಲ್ಕೊಳ್ಳೋದಿಕ್ಕೆ ಅಂತ ಬರ್ತಾ ಇದ್ದಂಗೆ, ಏನ್ ಇವ್ರು ಇಷ್ಟ್ ಬೇಗ ಮಲ್ಕೊಂಡ್ಬಿಟ್ಟಿದ್ದಾರೆ, ಇಷ್ಟ್ ಬೇಗ ಮಲ್ಕೊಂಡ್ಬಿಟ್ಟಿದಾರಲ್ಲ ಇವ್ರು, ನನಗಲ್ಲಿ ಏನೋ ಹೇಳ್ತೀನಿ ಅಂದ್ಬಿಟ್ಟು ಹೇಳಿ ಇಷ್ಟೊತ್ತಾದ್ರು ಇಷ್ಟ್ ಬೇಗ ಮಲ್ಕೊಂಡಿದಾರಲ್ಲ ಅಂತ ಕಾವ್ಯ ನಿಧಾನಕ್ಕೆ ನವಿಲ್ಗರಿಯಿಂದ ಅವನಿಗೆ ಎಬ್ಬಿಸ್ತಾ ಇರ್ತಾಳೆ. ಆಗ ಏನು ಅಂತ ಕೇಳಿದಾಗ, ರೀ ಮರ್ತೋಗ್ಬಿಟ್ರಾ ಏನು ಹೇಳು ಅಂತ ರಾಜ್ ಕೇಳ್ಬೇಕಾದ್ರೆ, ಅಲ್ಲ ನಾನ್ ಏನಂತ ಹೇಳ್ ಕಳ್ಸಿದೆ, ನನಗ್ ಸಂಜೆ ಅನ್ನೋ ಅಷ್ಟ್ರಲ್ಲಿ ಏನು ಎತ್ತ ಅಂತ ಹೇಳ್ಬೇಕು ಅಂದಿದೆ ತಾನೆ, ಏನು ಹೇಳೇ ಇಲ್ಲ, ಕೆಳಗಡೆ ಹೇಳ್ದೆ ತಾನೆ ನಾಳೆ ಹೇಳ್ತೀನಿ ಅಂತ, ನೀವು ಎಲ್ಲರ ಮುಂದೆ ಹೇಳಿದ್ದು ನಾಳೆ ಹೇಳ್ತೀನಿ ಅಂತ, ನಾನು ನಿಮ್ ಹೆಂಡ್ತಿ, ಏನು ಎತ್ತ ಅಂತ ನನಗ್ ತಿಳಿಸ್ಬೇಕಾಗಿರೋ ನಿಮ್ ಕರ್ತವ್ಯ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಆಗ ಇವಾಗ ಸುಮ್ನೆ ಮಲ್ಕೋ, ನಾನ್ ನೆಮ್ಮದಿಯಾಗಿ ಮಲ್ಕೋಬೇಕು ಅಂತ ಹೇಳಿ ಅವನು ಸಹ ನಿದ್ದೆ ಮಾಡ್ತಾನೆ. ಇನ್ನ ಬೆಳಗ್ಗೆ ಆಗುತ್ತೆ. ಕಾವ್ಯ ನೋಡಿದ್ರೆ ಏನ್ ಹೇಳ್ತಾರೋ ಏನು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಅಮ್ಮ ಕಾವ್ಯ ಏನ್ ಮಾಡ್ತಾ ಇದ್ಯಾ ಅಂತ ಹೇಳ್ದೆ. ಹಾ ಅಜ್ಜಿ ಕೇಳ್ದ ನೆನೆ ನೈಟು ನೀನ್ ಹೇಳ್ದೆ ತಾನೆ ಅಂತ ಹೇಳ್ತಾ, ಅವ್ರು ಏನೂ ಹೇಳಿಲ್ಲ ಅಜ್ಜಿ, ಸುಮ್ನೆ ಇರು ನಂಗ್ ನಿದ್ದೆ ಬರ್ತಿದೆ ಅಂತ ಅವ್ರು ಮಲ್ಕೊಂಡ್ಬಿಟ್ರು ಅಂತ ಹೇಳ್ತಾ ಇರ್ತಾಳೆ. ಇನ್ ಎಷ್ಟೇ ವರ್ಷ ಆದ್ರೂ ನೀನು ಅವನು ಬೇರೆ ಬೇರೆ ಆಗಲ್ಲ ಅಂತ ಹೇಳಿ ಅವ್ರು ಚರ್ಚೆ ಮಾಡ್ಕೊಂಡು ಈಗ ಅವರ ಸೊಸೆದಿರ್ಗೆ ಹೇಳೋಣ ಅಂತ ಹೊರಡ್ತಾ ಇದ್ದಾರೆ. ಈಗ ಕಾವ್ಯನ್ಗೆ ಮತ್ತೆ ರಾಜ್ಗೆ ದಾಂಪತ್ಯ ಜೀವನ ವ್ರತನ ಮಾಡಿಸ್ಬೇಕು ಅಂತ ಅವ್ರ ಅಜ್ಜಿ ಅನ್ಕೊಳ್ತಾ ಇರೋ ವಿಚಾರನ ಅವ್ರಿಗೆ ತಿಳಿಸಿ ಅವ್ರಿಗೇನಾದ್ರೂ ಭಂಗ ಮಾಡ್ತಾರ, ಬೆಳಗ್ಗೆ ಹೇಳ್ತೀನಿ ಅನ್ನೋ ವಿಚಾರ ಏನು ಅಂತ ಕಾವ್ಯನ್ಗೆ ತುಂಬಾ ಗೊಂದಲಗಳು ಹುಟ್ಟುತ್ತಾ ಇದೆ. ಆ ಟೈಮ್ ಹೊತ್ತಲ್ಲಿ ರಾಜ್ ನಾನು ಕಾವ್ಯನಿಂದ ಡಿವೋರ್ಸ್ ತಗೊಳ್ತಿದ್ದೀನಿ ಅನ್ನೋ ವಿಚಾರ ಕನಕ ಅವ್ರ ಮುಂದೆ ಮತ್ತೆ ಅವ್ರ ಫ್ಯಾಮಿಲಿ ಮುಂದೆ ಎಲ್ಲಾರ್ಗೂ ತಿಳಿಸ್ತಾನ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.